ಸ್ವಲ್ಪ ಮೇಲೆ, ಸ್ವಲ್ಪ ಮೇಲೆ. ಕೇಳಿಸ್ತೈತಾ? ಕೇಳಿಸ್ತೈತಾ?
Hi, welcome to live. ಹೈಡಲ್ಲಿ ಯಾರಿದ್ದೀರಾ message hockey. All motivation channel ಅವರು, happy Teachers Day, same to you. ಲೈವಲ್ಲಿ ಯಾರಿದ್ದೀರಾ message hockey. Please live ಬನ್ನಿ, ಸಪೋರ್ಟ್ ಮಾಡಿ. Lakshmi Kallapur, hi sister, coffee ಆಯ್ತಾ? Welcome to live sister. Live ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು sister. Okay sister, live on. Thank you so much sister. ಹೈಡಲ್ಲಿ ಯಾರಿದ್ದೀರಾ message hockey. Super support, thank you so much sister. Karunadu, hi hi sister. Coffee ಆಯ್ತಾ ನಿಮ್ದು ಕೂಡ? ನಮ್ ಲೈವ್ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮೆಸೇಜ್ ಹಾಕಿ ಯಾರಿದ್ದಾರೆ ಲೈವ್ ಅಲ್ಲಿ.
All motivation channel support ಅಂತ ಇದ್ದೀರಾ, thank you so much. Please message hockey. Thank you sister, ಮೊನ್ನೆ ಕನೆಕ್ಟ್ ಆಗಿದ್ದಕ್ಕೆ. ಓ ಹೌದು ಸಿಸ್ಟರ್, ನೀವು ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ವಾ, ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಿ ಸಿಸ್ಟರ್. ಡೈಲಿ ಇದೇ ತರ ಸಪೋರ್ಟ್ ಮಾಡಿ, ನಾನು ಕೂಡ ನಿಮ್ಗೆ ಡೈಲಿ ಸಪೋರ್ಟ್ ಮಾಡ್ತೀನಿ ಸಿಸ್ಟರ್. ಇದೇ ತರ ಒಬ್ಬರಿಂದ ಒಬ್ಬರಿಗೆ ಆಗ್ತಾ ಹೋಗ್ಬೇಕು ಸಿಸ್ಟರ್. ಏನ್ ಯಾರ್ದು ತಗೊಂಡ್ರೆ ಎಲ್ಲಿಗೆ ನಿಲ್ಲಲ್ಲ ಅಲ್ವಾ? ನಾವು ನಿಮಗಾಗ್ಬೇಕು, ನೀವು ನಮಗಾಗ್ಬೇಕು. ನೀವು ಏನೋ ಸಾಧನೆ ಮಾಡೋದಕ್ಕೇನೆ ಈ ತರ ಯೂಟ್ಯೂಬ್ ಚಾನೆಲ್ ಕ್ರಿಯೇಟ್ ಮಾಡಿರ್ತೀರಾ. ಅದಕ್ಕೋಸ್ಕರ ನಮಗ್ ನೀವು ಸಪೋರ್ಟ್ ಮಾಡೋದು, ನಮಗ್ ನೀವು ನಾವು ಸಪೋರ್ಟ್ ಮಾಡೋದು. ಆನ್ ಅಲ್ಲಿ ಇದ್ದೀರಾ, thank you so much sister. ನೀವು ಲೈವ್ ಮಾಡ್ತೀರಾ ಸಿಸ್ಟರ್? ಕೃಷ್ಣಣ್ಣ ಬಂದ್ರ, thank you so much ಕೃಷ್ಣಣ್ಣ. Live end, ಎಲ್ರು ಪಕ್ಕದ ಮನೆಗೆ ಹೋಗೋಣ. Thank you so much ಕೃಷ್ಣಣ್ಣ ಲೈವ್ ಬಂದಿದ್ದಕ್ಕೆ. ನಿಮ್ ಲೈವ್ ಬರಕ್ಕಾಗಿಲ್ಲ ಕೃಷ್ಣಣ್ಣ, ದಯವಿಟ್ಟು ಕ್ಷಮಿಸಿ. ಸ್ವಲ್ಪ ಪೂಜೆ ಎಲ್ಲ ಇತ್ತಲ್ವಾ, ಅದಕ್ಕೆ ಬ್ಯುಸಿ ಆಗ್ಬಿಟ್ಟಿದ್ವಿ. ಯಾರ್ ಕೈ ಬಿಟ್ರು ನಮ್ ಕೃಷ್ಣನ ಕೈ ಬಿಡಲ್ಲ ಅನ್ಕೊಂತೀವಿ ತಂಗಿರ್ಗೆ. ಲೈಕ್ ಕೊಡಿ ಲಕ್ಷ್ಮಿ ಸಿಸ್ಟರ್. ಏನ್ ತಂಗಿ ಅಪರೂಪ ಲೈವ್ ಏನೋ ನೀವು ಮಾಡ್ತಾ ಇದ್ರಲ್ಲ, ನಿಮ್ಮಿಂದ ನಾವು ಸ್ವಲ್ಪ ಹೆಲ್ಪ್ ತಗೊಳ್ಳೋಣ ಅಂತ ಮಾಡ್ತಾ ಇದೀವಿ. ಕಾವ್ಯ ತಂಗಿ, ನಿನ್ನ ಅಣ್ಣನ ಲೈವ್ ಬಂದು 1 ಇಯರ್ ಆಯ್ತು. ಒಬ್ಬೊಬ್ಬ 1 ಇಯರ್ ಅಲ್ಲಣ್ಣ, ಒಂದ್ 2 ವಾರ ಒಂದ್ ತಿಂಗ್ಳ ಆಗಿರ್ಬೇಕು, ಒಂದ್ ತಿಂಗಳೇನೋ ಆಗಿರ್ಬೇಕಷ್ಟೇ ಅಣ್ಣ. ಸಿಸ್ಟರ್ ಯಾವಾಗ ಲೈವ್ ಮಾಡೋದು, ಹೇಗ್ ಮಾಡೋದು ಅಂತ ಗೊತ್ತಿಲ್ಲ. ಓ ಹೌದಾ, ಮೆಸೇಜ್ ಅಲ್ಲಿ ಹೇಳ್ಕೊಡ್ತೀನಿ ಸಿಸ್ಟರ್, ಮೆಸೇಜ್ ಮಾಡ್ತೀನಿ. ಕೃಷ್ಣನ ಲಕ್ಷ್ಮಿ ಕಲ್ಲಾಪುರ್ ತಂಗಿ ಕಾಫಿ ಆಯ್ತಾ? ನೋಡಿ ನಮ್ ಕೃಷ್ಣನ ಮಾತಾಡ್ತಾ ಇದ್ದಾರೆ ಲಕ್ಷ್ಮಿ ಸಿಸ್ಟರ್. ನಾನು ಕೂಡ ಲೈವ್ ಇದು 3ನೇ ಸತಿ ಬರ್ತಾ ಇರೋದು, ನಂಗೂ ಅಷ್ಟೊಂದು ಗೊತ್ತಿರ್ಲಿಲ್ಲ. ಈ ತರ ಕೃಷ್ಣನ ಅಣ್ಣನ್ ತರಾನೇ ಸ್ವಲ್ಪ ಜನ ಹೇಳ್ಕೊಟ್ರು ನನ್ಗೂ ಕೂಡ. ಕಾವ್ಯ ತಂಗಿ 1 ಮಂತ್ ಆದ್ರೆ 1 ಇಯರ್ ಆದಂಗೆ. ಓ ಹೌದಾ ಅಣ್ಣ, ಬನ್ನಿ ನಾಳೆ ಬನ್ನಿ ನಮ್ಮ ಮನೆಗೆ ಬಾಗಿನ ತಗೊಂಡು ತಂಗಿಗೆ ಗೌರಿ ಹಬ್ಬಕ್ಕೆ ಬನ್ನಿ ಅಣ್ಣ. ಓಂ ಶಕ್ತಿ ಪರಶಕ್ತಿ, ಓಂ ಪರಶಕ್ತಿ ಪರಶಕ್ತಿ.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
Thank you so much ಕೃಷ್ಣಣ್ಣ. ನೀವು ಕೂಡ ಲೈವ್ ಮಾಡ್ತಾ ಇದ್ದೀರಾ 8 ಗಂಟೆಗೆ? ವಾಸಿಂ ಅಲಗೂರ್ ಹಾಯ್ ಬ್ರೋ, ಹೊಸಬ್ರ ನೀವು, ಹಾಗಾದ್ರೆ ನಮ್ ಚಾನೆಲ್ ಸಪೋರ್ಟ್ ಮಾಡಿ ಬ್ರೋ. Hi Krishna brother.
ವಾಸಿನ್ ಅಲೋಗೂರು ಹೊಸಬ್ರ ಬ್ರದರ್ ನೀವು ಪ್ಲೀಸ್ ನಮ್ ಚಾನಲ್ಗೆ ಕನೆಕ್ಟ್ ಆಗಿಲ್ಲ ಅಂದ್ರೆ ಕನೆಕ್ಟ್ ಆಗಿ. ಬರ್ತೀನಿ ಬರ್ತೀನಿ ತಂಗಿ, ನನ್ ತಂಗಿ ಮನೆಗೆ ಬರ್ದಿ ಯಾವ್ರ ಮನೆಗೆ ಬರ್ಲಿ. ಬನ್ನಿ ಅಣ್ಣ ಬನ್ನಿ, ಯಾರ್ ಬೇಡ ಅಂತಾರೆ ಬನ್ನಿ. ವಾಸಿಂ ಬ್ರದರ್ ಕಾಫಿ ಆಯ್ತಾ ಅಂತ ಕೇಳ್ತಾ ಇದ್ದಾರೆ. Thank you so much. ಯಾರ್ಯಾರು ಲೈವ್ ಅಲ್ಲಿ ಇದ್ದೀರಾ ಪ್ಲೀಸ್ ಒಂದೊಂದು ಲೈಕ್ ಕೊಡಿ. ಪೂರ್ಣಿ HR ಅಂತ ಬಂದ್ರು. ಹಾಯ್ ಸಿಸ್ಟರ್, ನಿಮ್ಮ ಕುಕಿಂಗ್ ವಿಡಿಯೋ ನಂಗೆ ಇಷ್ಟ ಆಗುತ್ತೆ. Oh thank you so much sister, thanks a lot. ನಮ್ ಲೈವ್ ಬಂದಿದ್ದಕ್ಕೆ ತುಂಬಾ ಖುಷಿ ಆಯ್ತು ಪೂರ್ಣಿ ಸಿಸ್ಟರ್. ಕಾಫಿ ಆಯ್ತಾ ಸಿಸ್ಟರ್? ಓಂ ಶಕ್ತಿ ಪರಂ ಶಕ್ತಿ. Thank you so much ಕೃಷ್ಣನ. ಏನ್ ಮಾಡೋ ಹೆಣ್ಮಕ್ಳು ಪೂಜೆ ಅದು ಇದು ಎಲ್ಲ ತುಂಬಾ ಇರುತ್ತಲ್ವಣ, ಅದಕ್ಕೋಸ್ಕರ ಆಷಾಢ ಬಂದ್ರೆ ಶ್ರಾವಣ ಕಳೆಯೋವರೆಗೂ ಸ್ವಲ್ಪ ಬ್ಯುಸಿಯಾಗಿರ್ತೀವಿ. ಬರ್ತೀನಿ ಅಣ್ಣ, ನಿಮ್ಗೆ ಲೈವ್ಗೂ ಬರ್ತೀನಿ, ಸಪೋರ್ಟ್ ಮಾಡ್ತೀನಿ. ಕಾವ್ಯ ತಂಗಿ ನಾನು ಹತ್ರ ಇದೀನಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈವ್ ಮಾಡೋದು ಕಮ್ಮಿ. ಸರಿ ಅಣ್ಣ, ಆಯ್ತಣ್ಣ, ನಿಮ್ ಸಪೋರ್ಟ್ ನಮ್ಗೆ ತುಂಬಾ ಬೇಕು ಅಣ್ಣ. ಕೃಷ್ಣ ಅಣ್ಣನಿಗೆ ತಂಗಿಯರ ಮೇಲೆ ಬಹಳ ಪ್ರೀತಿ. ಹೌದು ಹೌದು ಸಿಸ್ಟರ್, ಎಲ್ಲಾ ತಂಗಿಯರಿಗೂ ತುಂಬಾ ಕಾಳಜಿ ಮಾಡ್ತಾರೆ, ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ. ಆಯ್ತು ಸಿಸ್, ನಿಮ್ದು ಆಯ್ತಾ ಅಂತ. ಓ ಆಯ್ತು sister. Lakshmi sister super support, thank you so much. Please ಎಲ್ರು ಒಂದೊಂದ್ ಲೈಕ್ ಕೊಡಿ. ಮೆಸೇಜ್ ಹಾಕಿ ಯಾರು ಹೈಡಲ್ ಇದ್ದೀರಾ. ಲಕ್ಷ್ಮಿ ಕೊಲ್ಲಾಪುರ್ ತಂಗಿ, ನಿನ್ನ ಅಣ್ಣ ಒಳ್ಳೆಯವನು ಅಲ್ಲ, ಹೊಗಳ್ಬೇಡಿ. ತಂಗೀರ್ಗೆ ಯಾರು ಸಪೋರ್ಟ್ ಮಾಡ್ತಾರ ಅವ್ರು ಒಳ್ಳೆಯವ್ರ ಅಲ್ವನಾ? ಒಡ ಹುಟ್ಟಿದವ್ರೇ ಆ ತರ ಇರಲ್ಲ, ನೀವು ನಮ್ಗೆ ಅದೇ ತರ ಆಗ್ಬಿಟ್ಟಿದ್ದೀರಾ ಈಗ. ನೀವ್ ಎಷ್ಟೊತ್ತಿಗೆ ಮಾಡ್ತೀರಣ್ಣ? ಸೇಮ್ 8 ಗಂಟೆಗೇನೇನಾ ನಿಮ್ದು? Thank you so much ಕೃಷ್ಣಣ್ಣ, thank you. Jai Shriram, thank you so much. Please ಎಲ್ರು ಒಂದೊಂದ್ ಲೈಕ್ ಕೊಡಿ.
ಡ್ಯೂಟಿ ಮುಗೀತಾ ಕೃಷ್ಣಣ್ಣ? ಮನೆಗೆ ಹೋಗ್ತಾ ಇದ್ದೀರಾ? ಕಾವ್ಯ ತಂಗಿ, ನಾನು ನೈಟ್ ಲೈವ್ ಮಾಡೋದು ಕಮ್ಮಿ ಇದೆ, ಮಾರ್ನಿಂಗ್ 10:30ಗೆ ಲೈವ್ ಮಾಡ್ತಾ ಇದ್ದೀನಿ. ಹೌದಾ? ಓ ಸರಿ ಕೃಷ್ಣಣ್ಣ, ಆ ಟೈಮಲ್ಲಿ ಆದ್ರೆ ಬರ್ತೀನಿ. ಸಂಜೆ ಆಗಿದ್ರೆ ಫ್ರೀ ಆಗಿರ್ತಿದ್ವಿ, ಬರಕ್ ಆಗ್ತಿತ್ತು. ನೋಡೋಣ, ಟ್ರೈ ಮಾಡ್ತೀನಿ ನಾನು ಕೂಡ. ಬ್ಯಾಂಕ್ನಲ್ಲಿ ಇದೀನಿ ತಂಗಿ. ಹೌದಾನಾ, ಇನ್ನೂ ಇದ್ದೀರಾ ಅಲ್ಲೇ? All motivation support support, thank you so much. Please ಒಂದು ಲೈಕ್ ಕೊಡಿ. ಯಾರ ಹೈಡಲ್ಲಿ ಇದ್ದೀರಾ ಮೆಸೇಜ್ ಹಾಕಿ. ಎಲ್ರದು ಮಾನಿಟೈಸೇಷನ್ ಬೇಗ ಆನ್ ಆಗ್ತಾ ಇದೆ ಅಲ್ವಾನ? ಎಲ್ರು ಲೈವ್ ಬರ್ತಾ ಇದ್ದಾರೆ ಈಗ. ಆಯ್ತಣ್ಣ, ವಿಡಿಯೋ ನೋಡ್ತೀನಿ, ನೋಡಿ support. Thank you so much ಕೃಷ್ಣಣ್ಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೈ ಶ್ರೀರಾಮ್. Thank you so much ಅಣ್ಣ. ಓಂ thank you so much. ಕೃಷ್ಣನ ಒಬ್ರೇ ಇದ್ದಾರೆ, ಬೇರೆ ಯಾರಿಲ್ಲ. ಇದ್ದಾರೆ, ಹೈಡಲ್ಲಿ ಇದ್ದಾರೆ. ಮೆಸೇಜ್ ಹಾಕಿ, ನಮಗೂ ಕೂಡ ಸಪೋರ್ಟ್ ಮಾಡಿ. ಓಂ ಶಕ್ತಿ ಬರಸ. Thank you so much ಕೃಷ್ಣಣ್ಣ, thank you. ಎಲ್ರು ಬೇಗ ಬೇಗ ಮಾನಿಟೈಸನ್ ಮಾಡ್ಕೋತಾ ಇದಾರಲ್ವಾ ಅಣ್ಣ ಲೈವ್ ಬಂದು? ನಮ್ದು ಕೂಡ ಹಾಫ್ ಮಾನಿಟೈಸ್ ಆಗಿದೆ ಅಣ್ಣ. ಅದಕ್ಕೋಸ್ಕರ ನಾನು ಇನ್ಮೇಲೆ ಡೈಲಿ ಬರೋಣ ಲೈವ್ಗೆ ಅನ್ಕೊಂಡಿದೀನಿ. ನಿಮ್ದು ವಾಚ್ ಅವರ್ ಎಷ್ಟಾಗಿದೆ ಅಣ್ಣ?
Co sister vlog, hi, good evening. Good evening sister, welcome to live. Thank you so much ನಮ್ಮ ಲೈವ್ ಜಾಯಿನ್ ಆಗಿದ್ದಕ್ಕೆ. ಕಾಫಿ ಆಯ್ತಾ ಸಿಸ್ಟರ್? ಹೇಗಿದ್ದೀರಾ? ಪ್ಲೀಸ್ ನಮ್ಮ ಚಾನೆಲ್ನ ಕನೆಕ್ಟ್ ಮಾಡ್ಕೊಳ್ಳಿ, ನಾನು ಕೂಡ ಸಪೋರ್ಟ್ ಮಾಡ್ತೀನಿ ಸಿಸ್ಟರ್. ಹೈಡಲ್ಲಿ ಯಾರಿದ್ದೀರಾ ಮೆಸೇಜ್ ಹಾಕಿ, ಒಂದೊಂದು ಲೈಕ್ ಕೊಡಿ ಸಿಸ್ಟರ್. ಯಾರು ಹೈಡಲ್ಲಿ ಇದ್ದೀರಾ ಮೆಸೇಜ್ ಹಾಕಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಕೃಷ್ಣನ ಹೋದ್ರಾ? ಹೈಡಲ್ಲಿ ಇರಬೇಡಿ, ಮೆಸೇಜ್ ಹಾಕಿ. ನಿಮ್ ಸಪೋರ್ಟ್ ನಮ್ಗೆ ತುಂಬಾ ಮುಖ್ಯ. ಪ್ಲೀಸ್ ಸಪೋರ್ಟ್ ಮಾಡಿ, ನಾನು ಕೂಡ ಸಪೋರ್ಟ್ ಮಾಡ್ತೀನಿ.
ಹಾಯ್, ಯಾರಿದ್ದೀರಾ ಲೈವ್ ಅಲ್ಲಿ? ಪ್ಲೀಸ್ ಮೆಸೇಜ್ ಹಾಕಿ, ಸಪೋರ್ಟ್ ಮಾಡಿ ಫ್ರೆಂಡ್. ಕೃಷ್ಣಣ್ಣ ಹೋದ್ರ? ಕೃಷ್ಣಣ್ಣ ಪ್ಲೀಸ್ ಮೆಸೇಜ್ ಹಾಕಿ, ಯಾರಿದ್ದೀರಾ? ಹೈಡಲ್ಲಿ ಇರಬೇಡಿ, ಲೈಕ್ ಕೊಡಿ. ಹೈಡಲ್ಲಿ ಇರಬೇಡಿ, ಮೆಸೇಜ್ ಹಾಕಿ ಫ್ರೆಂಡ್ಸ್. ಕೃಷ್ಣಣ್ಣ ಎಷ್ಟು ಬೇಗ ಹೋದ್ರಿ ಕೃಷ್ಣಣ್ಣ? ಮೆಸೇಜ್ ಹಾಕಿ. ಹೈಡಲ್ಲಿ ಯಾರಿದ್ದೀರಾ? ಮೆಸೇಜ್ ಹಾಕಿ ಪ್ಲೀಸ್.
ಹೈಡಲ್ಲಿ ಯಾರಿದ್ದೀರಾ ಮೆಸೇಜ್ ಹಾಕಿ, ಪ್ಲೀಸ್ ಸಪೋರ್ಟ್ ಮಾಡಿ. Support, support, thank you so much.